Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ನಮ್ಮ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕಿನ ವಿವರಣೆಗಳನ್ನ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಪ್ರಾಬ್ಲಮ್ಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂತ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂತ ಬಿಸ್ನೆಸ್ ವಶೀಕರಣ, ಮಾಟ ಮಂತ್ರ ನಿವರ್ತಿ ಮಾಡುವಂತ ರಕ್ಷಾ ಕವಚ, ನಾನಾ ಕಡೆ ದುಡ್ಡನ್ನು ಆಕರ್ಷಣೆ ಮಾಡುವಂತ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡುವಂತ ಸುದರ್ಶನ್ ಚಕ್ರ, ಧನವಶ ಅಂಜನ, ಜನವಶ ಅಂಜನ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕು ಇವೆಲ್ಲ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ನಮ್ಮ ಮಾಂತ್ರಿಕ ಬುಕ್ಕಿನ ವಿವರಣೆಗಳ ಬಗ್ಗೆ ನೋಡೋಣ. ಮಾಂತ್ರಿಕ ಬುಕ್ ಪಾರ್ಟ್ ಒನ್ ಅಂತ ಹೇಳ್ಬೋದು ಈ ವಿಡಿಯೋ. ನಮ್ಮ ಮಾಂತ್ರಿಕ ಬುಕ್ ಅಲ್ಲಿ ಏನೇನಿರುತ್ತೆ ಅಂತ ಅಂದ್ರೆ ಅದರಲ್ಲಿ ಎಲ್ರಿಗೂ ಸೂಟ್ ಆಗುವಂತ ಮತ್ತು ಬೇಗ ಒಲಿಯುವಂತ ಕೆಲವು ದೇವರುಗಳನ್ನ ಒಲಿಸ್ಕೊಳ್ಳೋ ವಿಧಾನ, ಕೆಲವು ದೇವತೆಗಳನ್ನ ಒಲಿಸ್ಕೊಳ್ಳೋ ವಿಧಾನ, ಮಂತ್ರ, ತಂತ್ರ, ಯಂತ್ರ, ವನಸ್ಪತಿಗಳ ತಂತ್ರ, ವಶೀಕರಣ, ಉಚ್ಚಾಟನ, ಸ್ತಂಭನ ಮತ್ತೆ ಷಟ್ಕರ್ಮ. ಇದರಲ್ಲಿ ನಮ್ಮ ಮಾಂತ್ರಿಕ ಬುಕ್ಕಲ್ಲಿ ಮೇಯ್ನ್ ಏನು ಅಂತ ಅಂದ್ರೆ ನೀವು ನೀವು ನಿಮ್ಮ ಪರ್ಸನಲ್ಗಿರ್ಬೋದು ಅಥವಾ ನಿಮ್ಮ ನೀವು ಬೇರೆಯವ್ರಿಗೆ ಮಾಡಿಕೊಡುವಂತ ವಿಚಾರಕ್ಕಾಗ್ಲಿ ಅಥವಾ ಜನರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗು ಅಷ್ಟೇ ಮೇಯ್ನ್ ಆಗಿ ದೇವ್ರುಗಳ್ನ ಒಲಿಸ್ಕೊಳ್ಳುವಂತ ವಿಧಾನ ಪವರ್ಫುಲ್ ಆಗಿರುತ್ತೆ. ಅದ್ರ ಜೊತೆಗೆ ಮೇಯ್ನ್ ಆಗಿ ಮಾಂತ್ರಿಕದಲ್ಲಿ ಏನು ಅಂತ ಅಂದ್ರೆ ಒಂದು ಮಾಂತ್ರಿಕನಿಗೆ ಬೇಕಾಗಿರುವಂತದ್ದು ಏನು ಅಂದ್ರೆ ಅದು ಷಟ್ಕರ್ಮಗಳನ್ನ ಕಲ್ತಿರ್ಬೇಕು ಅವನು. ಮೇಯ್ನ್ ಆಗಿ ಆ ಷಟ್ಕರ್ಮವನ್ನು ಹಂಡ್ರೆಡ್ ಪರ್ಸೆಂಟ್ ಆಗಿ ಕಲ್ತಿದ್ರೆ ಈ ಅರ್ಧ ಪ್ರಪಂಚ ಅವನ ಕೈಯಲ್ಲಿರುತ್ತೆ. ಅದು ಅವನ ಸ್ವಂತ ವಿಚಾರಕ್ಕೂ ಇರ್ಬೋದು ಅಥವಾ ಬರುವಂತ ಜನರಿಗಿರ್ಬೋದು ಅಥವಾ ಲೋಕಕ್ಕಾಗಿನೂ ಇರ್ಬೋದು. ಷಟ್ಕರ್ಮವನ್ನು ಕಲ್ತವನೇ ಹಂಡ್ರೆಡ್ ಪರ್ಸೆಂಟ್ ಮಾಂತ್ರಿಕ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಬುಕ್ಕಲ್ಲಿ ಯಾರಿಗೆ ಆದ್ರೂ ಸರಿನೇ, ನಮ್ಮ ಶಿಷ್ಯ ಮಕ್ಕಳಿಗಿರ್ಬೋದು ಅಥವಾ ಹೊಸ ಶಿಷ್ಯಂದಿರಿಗಿರ್ಬೋದು ಅಥವಾ ಮಾಂತ್ರಿಕರಿಗಾದ್ರೂ ಸರಿನೇ, ನಮ್ಮಲ್ಲಿ ಈ ಮಠಾಧೀಶ್ವರರುಗಳು ಮತ್ತೆ ಈ ಪುರೋಹಿತರುಗಳು ಮತ್ತು ಈ ಹೊಸದಾಗಿ ಮಾಂತ್ರಿಕ ಕಲಿಯೋರು ಎಲ್ಲರೂ ಸಾಕಷ್ಟು ಜನ ಇಲ್ಲಿವರೆಗೂ ಒಂದೂವರೆ ಸಾವಿರ ಬುಕ್ ಅನ್ನು ಪರ್ಚೇಸ್ ಮಾಡಿದ್ದಾರೆ. ಒಂದೂವರೆ ಸಾವಿರ ಶಿಷ್ಯ ಮಕ್ಕಳು ಇದ್ದಾರೆ ನಮಗೆ. ಹಾಗಾಗಿ ಕೆಲವರು ಪ್ರೊಸೀಜರ್ ಪ್ರಕಾರ ಮಾಡ್ತಾ ಇದ್ದಾರೆ, ಕೆಲವರು ಅಲ್ಪ ಸ್ವಲ್ಪ ಮಾಡ್ತಾ ಇದ್ದಾರೆ, ಕೆಲವರು ಅವ್ರ ಸ್ವಂತಕ್ಕಾಗಿ ಯೂಸ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ನನ್ನ ಟಚ್ ಅಲ್ಲಿ ಇದ್ದಾರೆ. ಡೈಲಿ ಡೈಲಿ ಅವ್ರಿಗೆಲ್ಲನೂ ಡೌಟ್ಸ್ ಆಗ್ಲಿ ಅಥವಾ ಮಾಂತ್ರಿಕ ಮಾಡ್ಕೊಳ್ಳೋದಕ್ಕಾಗ್ಲಿ ತಂತ್ರ ಮಾಡ್ಕೊಳ್ಳೋದಕ್ಕಾಗ್ಲಿ ಎಲ್ಲಾ ತರದ ಮಾರ್ಗದರ್ಶನವನ್ನು ಅವ್ರಿಗೆ ಡೈಲಿ ಡೈಲಿ ಕೊಡ್ತಾ ಇದ್ದೀನಿ. ಎಷ್ಟು ಜನ ಏನೇನ್ ಮಾಡ್ತಾ ಇದ್ದಾರೆ ಅಂತ ಅದು ನನಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಮಾಂತ್ರಿಕ ಬುಕ್ಕ ವಿವರಣೆಗಳು ಇನ್ನೂ ಸಾಕಷ್ಟು ಜನಕ್ಕೆ ಗೊತ್ತಾಗ್ಲಿ ಅನ್ನೋದಕ್ಕಾಗಿನೇ ಈ ವಿಡಿಯೋ ಮಾಡ್ತಾ ಇರೋದು. ಮಾಂತ್ರಿಕ ಬುಕ್ ಅನ್ನು ತಗೊಂಡಿರುವಂತ ನಮ್ಮ ಶಿಷ್ಯ ಮಕ್ಕಳಿಗೆ ಮೇಯ್ನ್ ಆಗಿ ಇದು ಒಂದು ಮಾಹಿತಿ ಏನು ಅಂತ ಅಂದ್ರೆ, ನೀವು ವ್ರತ ಇದ್ದಿ ದೇವ್ರುಗಳನ್ನ ಒಲಿಸ್ಕೊಳಕ್ ಆಗಿಲ್ಲ ಅಂತ ಅಂದ್ರೂ ನಿಮಗೆ ಯಾವ ದೇವರು ಸೆಟ್ ಆಗುತ್ತೆ ಅಂತ ಫಸ್ಟು ಚೆಕ್ ಮಾಡಿಸ್ಕೊಳ್ಳಿ. ಅದರ ನಂತರ ನೀವು ಒಲಿಸ್ಕೊಳಕ್ ಆಗಿಲ್ಲ, ವ್ರತ ಮಾಡಕ್ ಆಗ್ತಾ ಇಲ್ಲ ಅಂತ ಅಂದ್ರೂ ವ್ರತ ಬೇರೆ ಇರುತ್ತೆ, ಒಲಿಸ್ಕೊಳ್ಳೋದು ಬೇರೆ ಇರುತ್ತೆ, ಸಿದ್ಧಿ ಅನ್ನೋದು ಬೇರೆ ಇರುತ್ತೆ. ಆದ್ರೆ ಆ ದೇವ್ರುಗಳ ಅನುಗ್ರಹ ಪಡೆಯುವಂತ ವಿಧಾನನೂ ಬೇರೆ ಇರುತ್ತೆ. ಹಾಗಾಗಿ ಮಾಂತ್ರಿಕನಿಗೆ ಮೇಯ್ನ್ ಆಗಿ ಬೇಕಾಗಿರೋದು ಒಂದು ದೇವ್ರ ಶಕ್ತಿ ಜೊತೆಗೆ ಯಾವಾಗ್ಲೂ ಇರಲೇಬೇಕು, ದೇವ್ರ ಶಕ್ತಿ ಬೇಕೇ ಬೇಕಾಗುತ್ತೆ. ಹಾಗಾಗಿ ಆ ಅನುಗ್ರಹ ಪಡೆಯುವಂತ ವಿಧಾನವನ್ನು ನೀವು ಮಾಡ್ತಾ ಬನ್ನಿ. ಜೊತೆಗೆ ಮಾಂತ್ರಿಕನಿಗೆ ದೇವ್ರನ್ನ ಒಲಿಸ್ಕೊಂಡು ಷಟ್ಕರ್ಮವನ್ನು ಕಲಿತಾಗ ಅರ್ಧ ಪ್ರಪಂಚ ಅವ್ರ ಕೈಯಲ್ಲಿ ಇರುತ್ತೆ. ಹಾಗಾಗಿ ಈ ಬುಕ್ ತಗೊಂಡಿರೋರಾಗ್ಲಿ ಅಥವಾ ಇನ್ ಮುಂದಕ್ಕೆ ತಗೊಳ್ಳೋರಾದ್ರೂ ಸರಿನೇ ಈ ವಿಧಾನವನ್ನು ಫಾಲೋ ಮಾಡ್ತಾ ಬನ್ನಿ. ನೀವು ಬೇರೆಯವ್ರಿಗೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಬುಕ್ಕಿಂದ ಆಗ್ಲಿ ಅಥವಾ ದೇವ್ರ ಅನುಗ್ರಹ ಪಡ್ಕೊಂಡು ಅಥವಾ ದೇವ್ರನ್ನ ಒಲಿಸ್ಕೊಂಡು ನಿಮ್ಮ ಮನೆತನವನ್ನು ಅಥವಾ ನಿಮ್ಮ ಕುಟುಂಬ, ನಿಮ್ಮ ಫ್ಯಾಮಿಲಿಯನ್ನು ಕಾಪಾಡ್ಕೊಳ್ಳೋಕೆ ನೂರಕ್ಕೆ ಸಾವಿರ ಪಟ್ಟಷ್ಟು ನಿಮಗೆ ಇದು ಫಲ ಕೊಡುತ್ತೆ. ಹಾಗಾಗಿ ಏನೋ ಒಂದು ಕೊಟ್ಟಿದ್ದಾರೆ, ಏನೋ ಒಂದು ಇದೆ ಅನ್ನೋದಕ್ಕಾಗಿ ನೋಡೋದು ಅಥವಾ ಓದ್ಬಿಟ್ಟು ಹಾಗೆ ಸುಮ್ಮನೆ ಇರೋದು ಅಲ್ಲ. ಯಾಕೆ ಅಂತ ಅಂದ್ರೆ ಈಗಿನ ಜನರೇಷನ್ ಅಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಬುಕ್ ಅನ್ನು ತಗೋತಾರೆ, ಆಮೇಲೆ ಕೆಲವು ಸಣ್ಣ ಪುಟ್ಟ ಮಾಡ್ತಾರೆ, ಸೈಲೆಂಟ್ ಆಗಿರ್ತಾರೆ. ಆ ತರದ್ದು ಮಾಡ್ಕೊಳಕ್ ಹೋಗ್ಬೇಡಿ. ಬೇರೆಯವ್ರಿಗೆ ಅಲ್ಲ ಅಂತ ಅಂದ್ರೂ ನಿಮ್ಮ ಸ್ವಂತ ಯೂಸ್ಗಾಗಿನೂ ಇದೆಲ್ಲ ನೀವು ರೆಗ್ಯುಲರ್ ಆಗಿ ಮಾಡ್ತಾ ಬನ್ನಿ, ಅದನ್ನೆಲ್ಲ ಪ್ರಯೋಗ ಮಾಡ್ತಾ ಬನ್ನಿ. ಪ್ರಯೋಗ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ದೇವ್ರ ಅನುಗ್ರಹ ಡೈಲಿ ಡೈಲಿ ಪಡ್ಕೋತಾ ಬನ್ನಿ. ಡೈಲಿ ಡೈಲಿ ದೇವ್ರ ಅನುಗ್ರಹ ಪಡಿತಾ ಪಡಿತಾ ಆ ಶಕ್ತಿ ನಿಮಗೆ ಜಾಸ್ತಿ ಆಗ್ತಾ ಆಗ್ತಾ ನೀವು ಮಂತ್ರತಂತ್ರ ಮಾಡ್ಬೇಕಾಗಿರೋ ಅಗತ್ಯನೂ ಇರಲ್ಲ. ಯಾಕೆ ಅಂತ ಅಂದ್ರೆ ನಿಮಗೆ ಏನು ಬೇಕು ಅನ್ನೋದು ನೀವು ಒಲಿಸ್ಕೊಂಡಿರುವಂತ ಆ ಶಕ್ತಿಗೆ ಗೊತ್ತಾಗುತ್ತೆ. ನೀವು ಕೇಳದೇನು ನಿಮ್ಮನ್ನ ಕಾಯುತ್ತೆ, ನೀವು ಕೇಳದೇನು ನಿಮಗೇನು ಬೇಕು ಅದನ್ನೆಲ್ಲ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರವಾಗಿ ಕೊಡ್ತಾರೆ. ಈ ವಿಚಾರ ಆಗ್ಲಿ ಮತ್ತೆ ನಾನು ಹೇಳ್ತು ಕೊಡ್ತಾ ಇರುವಂತ ಮಾಹಿತಿ, ನಾನು ನನ್ನ ಸ್ವಂತ ಲೈಫಲ್ಲಿ ನನ್ನ ಲೈಫಲ್ಲಿ ಇವೆಲ್ಲ ನಡೆದಿ ನನಗೆ ಉತ್ತಮ ಫಲ ಕೊಟ್ಟಿರೋದನ್ನ ನಾನು ಜನಗಳಿಗೆ ಕೊಡೋದು. ಅದು ಅಲ್ಲದೆ ನನ್ನ ಲೈಫಲ್ಲೂ ನಾವು ಚೆಕ್ ಮಾಡ್ತೀವಿ, ಅಥವಾ ಮಂತ್ರತಂತ್ರಗಳು ಅಥವಾ ನಮಗೇನಾದ್ರೂ ಒಂದು ಯಾರಾದ್ರೂ ಮಾಹಿತಿ ಕೊಟ್ರು ನಮ್ಮ ಗುರುಗಳು ಅಥವಾ ಇನ್ನೇನಾದ್ರೂ ಅಂತ ಅಂದ್ರೂ ಅದನ್ನ ನಾವು ಟೆಸ್ಟ್ ಮಾಡಿ ಚೆಕ್ ಮಾಡಿ ಅದು ಕೆಲಸ ಆಗ್ತಾ ಅಂತ ಅನ್ನೋದ್ರಲ್ಲೇನೆ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಜನರಿಗೆ ಕೊಡೋದು. ಯಾಕೆ ಅಂತ ಅಂದ್ರೆ ನಮಗ್ ಒಳ್ಳೇದಾಯ್ತಾ, ನಮ್ ನಾವು ಚೆನ್ನಾಗಿದ್ದೀವ, ಅದೇ ತರ ಪ್ರಪಂಚದಲ್ಲಿ ಇರೋರು ಮತ್ತೆ ಬಡತನದಲ್ಲಿರೋರು ಮತ್ತೆ ಹೆಣ್ಣು ಮಕ್ಳಿಗೆಲ್ಲಾನು ಅದು ಹೆಲ್ಪ್ ಆಗ್ಬೇಕು, ಅವರು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಉದ್ದೇಶವಾಗಿ ನಾನು ಕೊಡೋದು. ಮತ್ತು ನಮ್ಮ ಆಫೀಸಲ್ಲಾಗ್ಲಿ ಅಥವಾ ನಾನು ನೋಡಿರುವಂತ ಹೊರಗಿನ ಜನರಾಗ್ಲಿ ಅವರೆಲ್ಲ ಏನಂತಾರೆ ಅಂತ ಅಂದ್ರೆ ಹೆಣ್ಣಾಗ್ಲಿ ಗಂಡಾಗ್ಲಿ ಸಾಕಷ್ಟು ಜನರ ಹತ್ರ ನಾನು ಕೇಳ್ಪಟ್ಟಿದ್ದೀನಿ, ನಾನು ಒಂಟಿಯಾಗಿದ್ದೀನಿ ಮತ್ತೆ ನನಗೆ ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂತ ಅಂತಾರೆ, ಅಥವಾ ನಾನು ಇಷ್ಟಪಟ್ಟೆ ನನ್ನ ಬಿಟ್ಟು ಹೋದ್ರು ಅಂತ ಅಂತಾರೆ, ಅಥವಾ ನಾನು ಬೇರೆಯವ್ರನ್ನ ನಂಬಿದ್ದೆ ಅವ್ರು ಮೋಸ ಮಾಡಿದ್ರು ಅಂತ ಹೇಳ್ತಾರೆ. ಮತ್ತೆ ನನಗೆ ಏನದು ರಿಲೇಷನ್ ಅಲ್ಲಾಗ್ಲಿ ಅಥವಾ ಇನ್ನೇಂದ್ರಲ್ಲಾಗ್ಲಿ ಅಣ್ಣ ತಮ್ಮದ್ರಾಗ್ಲಿ ಅಕ್ಕ ತಂಗಿರಲ್ಲಾಗ್ಲಿ ಯಾವ್ದ್ರಲ್ಲೂ ನನಗೆ ಸಪೋರ್ಟ್ ಇಲ್ಲ, ನನಗೆ ನಾನು ಒಂಟಿತನ, ನನಗೆ ನೋವಾಗುತ್ತೆ, ಕಷ್ಟ ಆಗುತ್ತೆ ಅಂತ ಎಲ್ಲ ಸಾಕಷ್ಟು ಜನ ಹಂಚ್ಕೊಂಡಿರೋದನ್ನ ನಾನು ನೋಡಿದ್ದೀನಿ. ಅದು ನಿಮಗೆ ಅಂತಲ್ಲ, ಎಲ್ರಿಗೂ ಇರುತ್ತೆ. ಆದರೆ ನಾನು ಹೇಳೋದು ಏನು ಅಂತ ಅಂದರೆ, ನನ್ನ ಮಾಂತ್ರಿಕ ಲೈಫಲ್ಲಾಗಲಿ, ನನ್ನ ಪರ್ಸನಲ್ ಲೈಫಲ್ಲಾಗಲಿ, ಅಥವಾ ನಮ್ಮ ಗುರುಗಳಿಂದ ನಾವು ಶಿಷ್ಯ ಮಕ್ಕಳು ಒಂದು ಮೂವತ್ತೆರಡು ಜನ ಇದ್ದೀವಿ, ನನ್ನ ಸೀನಿಯರ್ ಗುರುಗಳಿಂದನೂ ಅಷ್ಟೇ, ನನ್ನ ಕಣ್ಣಿಂದ ನಾನು ನೋಡಿರೋದು ಏನು ಅಂತ ಅಂದ್ರೆ, ನಿಮಗೆ ಮನುಷ್ಯರು ಮನುಷ್ಯರು ಅಂತ ಅಂದ್ರೇನೆ ಕರ್ಮದ ಜೀವನ ಓದ್ಕೊಂಡು ಬಂದಿರುವಂತ ಕರ್ಮಾಸ್ ಜೀವನವನ್ನು ಅನುಭವಿಸ್ತಾ ಇರುವಂತ ಮನುಷ್ಯರಾಗ್ತಾರೆ. ಹಾಗಾಗಿ ನೀವುಗಳು ಮನುಷ್ಯರ ಸಪೋರ್ಟ್ ಇಲ್ಲ, ಮನುಷ್ಯರು ನಮ್ಮ ಜೊತೆ ಇಲ್ಲ ಅನ್ನೋದಕ್ಕಿಂತ ನೀವು ಈ ದೇವ್ರುಗಳ ವಿಧಾನಗಳು, ದೇವ್ರನ್ನ ಹೋಲಿಸ್ಕೊಳ್ಳೋ ವಿಧಾನ ಅಥವಾ ದೇವ್ರ ಅನುಗ್ರಹ ಪಡೆಯುವಂತ ವಿಧಾನವನ್ನು ನೀವು ಮಾಡ್ತಾ ಬಂದ್ರೆ ಮನುಷ್ಯರ ಸಪೋರ್ಟು ಬೇಕಾಗಲ್ಲ, ನಿಮಗೆ ಎಂಥ ರಾಜಕಾರಣಿಗಳ ಸಪೋರ್ಟುನು ಬೇಕಾಗಲ್ಲ. ಯಾಕೆ ಅಂತ ಅಂದ್ರೆ ಎಲ್ಲದಕ್ಕಿಂತ ಮಹಾಶಕ್ತಿಗಳು ನಿಮ್ ಜೊತೆ ಇದ್ದಾಗ ಇದೆಲ್ಲ ನಿಮಗೆ ವೇಸ್ಟ್ ಆಗತ್ತೆ. ಹಾಗಾಗಿ ಆ ಮಹಾಶಕ್ತಿಗಳೆಲ್ಲ ನೀವು ಅನ್ಕೊಂಡಿದ ತಕ್ಷಣ ಅಥವಾ ನಿಮಗೆ ಏನ್ ಬೇಕು ಅಂತ ಬೇಡ್ತಾ ಬರ್ತೀರೋ ಆ ಸ್ವಲ್ಪ ದಿನಗಳು ಶಾರ್ಟ್ ಟೈಮಲ್ಲೇ ನಿಮಗೆ ಎಲ್ಲಾ ತರದ ವರಗಳನ್ನು ಕೊಟ್ಟು ನಿಮ್ಮನ್ನ ಕಾಪಾಡಿ ನಿಮ್ ಜೊತೆಲೇ ನಿಲ್ಲುವಂತವರಾಗಿರ್ತಾರೆ. ಹಾಗಾಗಿ ಯಾರು ಬೇಕಾದ್ರೂ ದೇವರ ಅನುಗ್ರಹ ಪಡಿಬಹುದು, ಯಾರು ಬೇಕಾದ್ರೂ ದೇವ್ರುಗಳನ್ನ ದೇವತೆಗಳನ್ನ ಒಲಿಸ್ಕೋಬಹುದು. ಮತ್ತು ಸಾಕಷ್ಟು ಜನ ನನ್ನನ್ನ ಕೇಳಿದ್ದಾರೆ, ನೀವು ಒಂದು ಹೆಣ್ಮಗಳಾಗಿದ್ದು ಮಾಂತ್ರಿಕದಲ್ಲಿ ಇದ್ದೀರಾ ಮತ್ತು ನೀವು ಮಾಂತ್ರಿಕ ಮಾಡ್ತೀರಾ ಅಂತ. ನಾನು ಅಷ್ಟೇನೆ, ಯಾರೇ ಆದ್ರೂ ಸರಿನೇ. ಯಾಕೆಂದ್ರೆ ಅಸ್ಟ್ರಾಲಜಿ ಅನ್ನೋದು ಒಂದು ಹನ್ನೆರಡು ಮನೇಲಿ ಏನಾಗುತ್ತೆ ಅಂತ ಪ್ರೆಡಿಕ್ಟ್ ಮಾಡಿ ಹೇಳ್ಬಿಡ್ಬೋದು. ಆದ್ರೆ ಮಾಂತ್ರಿಕ ಅನ್ನೋದು ಸಾಮಾನ್ಯ ಅಲ್ಲ. ಯಾಕೆಂದ್ರೆ ಹೆಣ್ಣಾಗ್ಲಿ ಗಂಡಾಗ್ಲಿ ಆ ಜಾಗದಲ್ಲಿ ಮತ್ತೆ ಆ ಕೆಲಸದಲ್ಲಿ ಇಳಿದು ನಾವು ಆ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮೈಂಡ್ ಎಲ್ಲ ಅಲ್ಲೇ ಇರಬೇಕು. ಒಂದು ಚೂರು ಮಿಸ್ ಆಯ್ತು ಅಂತ ಅಂದ್ರೆ, ಒಂದು ಬ್ಲಾಕ್ ಮ್ಯಾಜಿಕ್ ತೆಗೆಯೋದಾಗ್ಲಿ ಅಥವಾ ಇನ್ನೇನೋ ಅವ್ರಿಗೆ ಕಟ್ಟೊಡೆಯೋದಾಗ್ಲಿ ಒಂದು ಚೂರು ಮಿಸ್ ಆಯ್ತು ಅಂತ ಅಂದ್ರೆ ಆ ಪರಿಣಾಮ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಆದ್ರೂ ಸರಿನೇ, ನಾನು ಒಂದು ಹೆಣ್ಣಾಗಿದ್ದು ಈ ಫೀಲ್ಡ್ ಅಲ್ಲಿ ಇದ್ದೀನಿ ಅಂತ ಅಂದ್ರೆ ನಾನು ಒಲಿಸ್ಕೊಂಡಿರುವಂತ ದೇವ್ರು ಮಾತ್ರನೇ ಅದಕ್ಕೆ ಕಾರಣ. ಯಾಕೆ ಅಂತ ಅಂದ್ರೆ ಫ್ಯಾಮಿಲಿಯಲ್ಲಿ ಸಪೋರ್ಟು ಇದ್ರೂ ಸರಿ, ಇಲ್ಲ ಅಂದ್ರೂ ಸರಿನೇ, ಒಂದು ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ಮಾಂತ್ರಿಕದಲ್ಲಿ ದೇವ್ರ ಅನುಗ್ರಹ ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕಾಗುತ್ತೆ, ಒಂದು ಶಕ್ತಿ ಬೇಕೇ ಬೇಕಾಗುತ್ತೆ. ಹಾಗಾಗಿ ಆ ಶಕ್ತಿ ನನ್ನ ಜೊತೆ ಇರೋದ್ರಿಂದನೇ ನಾನು ಈ ಫೀಲ್ಡಲ್ಲಿ ಇರೋದು, ಆ ಶಕ್ತಿಯಿಂದನೇ ನಾನು ಇನ್ನೂ ಮುಂದುವರಿಸ್ಕೊಂಡು ಹೋಗ್ತಾ ಇರೋದು, ಆ ಶಕ್ತಿಯಿಂದನೇ ನಾನು ಇನ್ನೂ ಚೆನ್ನಾಗಿದ್ದೀನಿ. ನನಗೆ ಊರು ಬಿಟ್ಟು ಊರು ಹೋಗಿ ಕೆಲಸನೂ ಮಾಡಿದ್ದೀನಿ ನಾನು, ಮತ್ತೆ ತುಂಬಾ ರಿಸ್ಕ್ ಆಗಿರುವಂತ ಕೆಲಸಗಳೆಲ್ಲ ನಾನು ಮಾಡಿದ್ದೀನಿ. ಆ ಟೈಮ್ಗಳೆಲ್ಲ ನನಗೆ ನಾನು ಒಂಟಿ, ನನಗೆ ಯಾರೂ ಇಲ್ಲ, ಮತ್ತೆ ನಾನು ಒಂದು ಹೆಣ್ಣು, ನನಗೆ ನನಗೆ ಹಿಂಗಾಗ್ಬೋದಾ ಹಂಗಾಗ್ಬೋದಾ ಅನ್ನೋದು ಯಾ ನನಗೆ ಭಯನೇ ಇಲ್ಲ. ಬಟ್ ಸ್ಟಾರ್ಟಿಂಗಲ್ಲಿ ಒಂದು ಹದಿನಾಲ್ಕು ವರ್ಷ ಹದಿನೈದು ವರ್ಷಕ್ಕೆ ಮುಂಚೆ ನಾನು ಬೇಸಿಕ್ ಕಲ್ತಾಗ ನಾನು ಒಂದು ಹೆಣ್ಣು, ನನಗೆ ಭಯ ಆಗುತ್ತೆ. ಮತ್ತೆ ನಾನು ಹೋಗ್ತಾ ಇರೋ ಜಾಗ ಬಂದು ಗಂಡು ಮಕ್ಳು ಇರುವಂತ ಜಾಗ ಅಥವಾ ಎಂತ, ಯಾಕಂದ್ರೆ ಈ ಕಾಲದಲ್ಲಿ ಯಾವ ತರ ಪೋಲಿಗಳು, ಮೋಸ ಮಾಡೋರು, ಕಳ್ಳ ಸ್ವಾಮೀಜಿಗಳು ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಆ ತರ ಆ ಜಾಗ ಇರ್ಬೋದೇನೋ ಅನ್ನೋದೆಲ್ಲನೂ ಆಗ ನನಗೆ ಒಂದು one year one and half year ನನಗೆ ಭಯ ಇರ್ತಾನೆ ಇರ್ತಾ ಇತ್ತು. ಆದರೆ ನಾನು ಯಾವಾಗ ದೇವ್ರನ್ನ ಒಲಿಸ್ಕೊಂಡೆ, ಒಲಿಸಿ ದೇವರು ಒಲ್ದಿದ್ದ ಆ ದಿನಗಳಿಂದ ಇವತ್ತಿನವರೆಗೂ ನಾನು ಆ ಭಯ ಅನ್ನೋದಾಗ್ಲಿ ಅಥವಾ ನನಗೆ ಆ ಯೋಚನೆಗಳೆಲ್ಲ ನನಗೆ ಬಂದೂ ಇಲ್ಲ, ನಾನು ಅದನ್ನ ತಿರುಗೂ ನೋಡಿಲ್ಲ. ಹಾಗಾಗಿ ಆ ಮಹಾಶಕ್ತಿಗಳೆಲ್ಲ ನಮ್ಮ ಜೊತೆಯಲ್ಲಿ ಇದ್ದಾಗ ನಮಗೆ ಆ ಥರದ್ದೆಲ್ಲ ಏನೂ ಅನ್ಸಲ್ಲ. ಅದೇ ರೀತಿ ನನಗೆ ಕೆಲವು ಟೈಮ್ಗಳಲ್ಲಿ ಏನೇನೋ ಟೆನ್ಷನ್ಸ್ಗಳಲ್ಲಿ ಇರ್ಬೋದು, ಅಥವಾ ಈ ಫೋನ್ ಕಾಲ್ ಟೆನ್ಷನ್ನು, ಮನೆ ಟೆನ್ಷನ್ನಲ್ಲೂ ಅಷ್ಟೇ, ನಾನೇನಾದರೂ ಮಾಡಿದಾಗ ಅದು ಬೈ ಮಿಸ್ಟೇಕ್ ಎಲ್ಲ ಆಗೋವಾಗ ನನಗೆ ಆ ಮಹಾಶಕ್ತಿಗಳು ಜೊತೆಗಿದ್ದು ನನಗೇನೂ ಆಗದಿರಂಥ ರಕ್ಷೆಗಳೆಲ್ಲ ಕೊಟ್ಟಿದ್ದಾರೆ. ಅದೇ ರೀತಿ ಗುರುಗಳಾದ್ರೂ ಸರಿ, ಸಾಮಾನ್ಯ ಮಕ್ಕಳಾದ್ರೂ ಸರಿನೇ, ಟೈಮ್ಗಳು ಏರುಪೇರು ಅನ್ನೋದು ಸಹಜ ಇರುತ್ತೆ. ನನ್ನ ಬ್ಯಾಡ್ ಟೈಮ್ಗಳಲ್ಲೂ ಅಷ್ಟೇ ನನಗೆ ಸಮ್ ಟೈಮ್ಸು ಗಾಡಿಗಳು ಏನೋ ಫೋನಲ್ಲಿ ಮಾತಾಡ್ಕೊಂಡು ಹೋಗೋವಾಗ ಆಕ್ಸಿಡೆಂಟ್ ಆಗೋ ಮೂಮೆಂಟಲ್ಲೂ ಆ ಮಹಾಶಕ್ತಿ ನನ್ನ ಜೊತೆಲಿ ನಿಂತು ನನ್ನನ್ನು ಕಾಪಾಡಿರೋದನ್ನು ಕಣ್ಣಾರೆ ನೋಡಿದ್ದೀನಿ. ಹಾಗಾಗಿ ಇನ್ನೂ ನಾನು ಈ ಮಾಂತ್ರಿಕದಲ್ಲಿ ಇನ್ನೂ ಇದ್ದೀನಿ, ಇನ್ನೂ ನನ್ನ ಎಷ್ಟು ವಯಸ್ಸಾದ್ರೂ ಮಾಂತ್ರಿಕವನ್ನು ಬಿಡಬಾರ್ದು ಅನ್ನೋ ಹಂಡ್ರೆಡ್ ಪರ್ಸೆಂಟ್ ನಿರ್ಧಾರ ಇರೋದೆ ಅಂಥ ಮಹಾಶಕ್ತಿಗಳೆಲ್ಲ ನಮ್ಮ ಜೊತೆಲಿ ಇರೋದ್ರಿಂದಾನೆ. ಆ ಥರ ಶಕ್ತಿಗಳು ಬೇಕಾಗಿರೋರು ದೀಕ್ಷೆ ತಗೋಬಹುದು ಬಂದು. ಅದು ತುಂಬ ಪವರ್ಫುಲ್ಲಾಗಿ ನಿಮಗೆ ಸಿಗಬೇಕು ಅಂತ ಅಂದರೆ ದೀಕ್ಷೆ ತಗೊಳ್ಳೇಬೇಕಾಗತ್ತೆ. ಅಥವಾ ನನಗೆ ವ್ರತ ಮಾಡೋಕ್ಕೆ ಟೈಮ್ ಇಲ್ಲ ನನಗೆ, ಅಥವಾ ನಾನು ಈಗ ಸದ್ಯಕ್ಕೆ ನನ್ನ ಪರಿಸ್ಥಿತಿ ಸರಿ ಇಲ್ಲ, ನಾನು ಹೊಲಿಸ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಾನಿಲ್ಲ ಅನ್ನೋರು ಜಸ್ಟ್ ಅನುಗ್ರಹ ಪಡ್ಕೋಬೋದು. ಅನುಗ್ರಹ ಪಡೆಯೋಕ್ಕೆ ಆ ಸಿದ್ಧಿ ಮಂತ್ರಗಳು ನಿಮಗೆ ಬೇಕಾಗುತ್ತೆ. ನಮ್ಮ ಬುಕ್ಕಲ್ಲಿ ಸಿದ್ಧಿ ಮಂತ್ರಗಳು ಸಾಕಷ್ಟು ಕೊಟ್ಟಿದ್ದೀವಿ. ಯಾವ ದೇವರು ಬೇಕಾಗುತ್ತೆ ಅಂತ ನಿಮ್ಗನ್ಸುತ್ತೋ ಆ ದೇವ್ರುಗಳನ್ನ ನೀವು ಚೂಸ್ ಮಾಡ್ಕೋಬೋದು. ಆ ಬುಕ್ ಇಲ್ಲ ಅಂತ ಅನ್ನೋರು ಸಿದ್ಧಿ ಮಂತ್ರವನ್ನು ಪರ್ಚೇಸ್ ಮಾಡ್ಕೋಬಹುದಾಗುತ್ತೆ. ಅಥವಾ ಬುಕ್ ಇಲ್ದಿರೋರು ಅನುಗ್ರಹ ಪಡೆಯೋಕ್ಕೆ ಮಂತ್ರ ಬೇಕಾಗಿರೋರು ಅಷ್ಟೇ, ಯಾವ ದೇವ್ರದ್ದು ಬೇಕು ಅಂತ ಅಂತೀರೋ ಆ ದೇವ್ರದ್ದು ಮಂತ್ರಗಳನ್ನು ಪರ್ಚೇಸ್ ಮಾಡ್ಕೋಬಹುದು. ಸಪ್ರೇಟ್ ಆಗಿ ಮಂತ್ರಗಳನ್ನು ಪರ್ಚೇಸ್ ಮಾಡ್ಕೊಳ್ಳೋದಕ್ಕಾಗ್ಲಿ, ಅಥವಾ ನಿಮ್ಮ ಜಾತಕ ತೋರಿಸ್ಕೊಳ್ಳೋದಕ್ಕಾಗ್ಲಿ, ಅಥವಾ ಯಾವ ದೇವರು ನಿಮಗೆ ಸೆಟ್ ಆಗುತ್ತೆ ಅಂತ ತಿಳ್ಕೊಳ್ಳೋದಕ್ಕಾಗ್ಲಿ ನಿಮಗೆ ಚಾರ್ಜಸ್ ಇರುತ್ತೆ. ನಾವು ಅದನ್ನ ಎಲ್ಲನೂ ನಿಮಗೆ ವಾಗ್ದಾನ ಮತ್ತೆ ಶಾಸ್ತ್ರ ಎಲ್ಲ ನೋಡಿ ನಾವು ನಿಮಗೆ ತಿಳಿಸ್ತೀವಿ ಯಾವ ದೇವರು ಸೆಟ್ ಆಗುತ್ತೆ ಅಂತ. ಆ ದೇವರು ಅನುಗ್ರಹ ಪಡೆಯುವಂತ ವಿಧಾನವನ್ನು ನೀವು ಹಾಗೆ ಮಾಡ್ಕೋಬಹುದು. ಸಿದ್ಧಿ ಮಾಡ್ಕೊಳ್ಳೋರು ಮಾತ್ರ ದೀಕ್ಷೆ ಪಡ್ಕೋಬಹುದು. ಅಥವಾ ದೀಕ್ಷೆ ಈಗ ನನಗೆ ಇಂಟ್ರೆಸ್ಟ್ ಇಲ್ಲ ಅಥವಾ ನಾನು ಹಾಗೆ ಮಾಡ್ತೀನಿ ಅನ್ನೋರು ಅದು ಇನ್ನೂ ಸಾಕಷ್ಟು ಟೈಮ್ ತಗೋಬಹುದು, ಅಥವಾ ನಿಮಗೆ ಗುರುಗಳ ಗೈಡೆನ್ಸ್ ಸಿಗಲ್ಲ, ಆ ಥರದ್ದು ನೀವು ಮಾಡ್ಕೋತಾ ಬರ್ಬೋದು. ಅದು ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ನಮ್ಮ ಬುಕ್ಕಲ್ಲಿ ನಿಮಗೆ ಯಾರಿಗೆ ಏನೇ ಡೌಟ್ಸ್ ಇತ್ತು ಅಂತ ಅಂದ್ರೆ ನೀವು ತಗೊಳ್ಳೋವಾಗ ಯಾವ ಥರ ಯಾವ ನಂಬರ್ ಕೊಟ್ಟಿದ್ದೀರೋ ಆ ನಂಬರಿಂದಾನೇ ಕಾಲ್ ಮಾಡಿ ನಿಮಗೆ ಏನೇ ಡೌಟ್ಸ್ ಇದ್ರೂ ಕ್ಲಿಯರ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಬುಕ್ಕನ್ನು ತಗೊಂಡಿರುವಂಥ ನಮ್ಮ ಶಿಷ್ಯ ಮಕ್ಕಳಿಗೆ ಯಾರಿಗೆ ಏನೇ ಡೌಟ್ ಇತ್ತು ಅಂತ ಅಂದ್ರೂ ಕಾಲ್ ಮಾಡಿ. ನಾನು ಒಂದ್ಸತಿ ತಗೊಳ್ಳಿಲ್ಲ ಅಂದ್ರೆ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಕಾಲ್ ಮಾಡಿ, ಲೈನ್ ಸಿಗುತ್ತೆ ನಿಮಗೆ. ನಿಮಗೆ ಯಾರಿಗೆ ಏನೇ ಡೌಟ್ ಇದ್ರೂ ಕೇಳಿ, ನಿಮ್ಮ ಎಲ್ಲಾ ಪ್ರಶ್ನೆಗೂ ನಿಮ್ಮ ಎಲ್ಲಾ ಡೌಟ್ಗೂ ನಾನು ಉತ್ತರ ಕೊಡ್ತೀನಿ. ನಿಮಗೆ ಏನ್ ಮಾಡಬೇಕು ಅಂತ ಅನ್ಸುತ್ತೋ ಬುಕ್ಕಲ್ಲಿ ಕೇಳಿ, ಅದಕ್ಕೆ ನಿಮಗೆ ಗೈಡ್ ಮಾಡಿ ನಿಮಗೆ ಏನಾಗಬೇಕು ಅಂತ ಅನ್ಸುತ್ತೋ ಅದನ್ನೇ ಮಾರ್ಗದರ್ಶನ ಕೊಡ್ತೀನಿ. ಮತ್ತು ನೀವು ಮಾಂತ್ರಿಕರಾಗುವಂತ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ, ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.